ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಈ ಕಡೆ ಬಂದ ಹಾಗೆಲ್ಲ ಬಹಳ ಒಂದು ಯಾವ್ದಾದ್ರು ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಕರೆದಿದ್ದೀರಿ, ಕರೆದಾಗೆಲ್ಲ ಪ್ರೀತಿ ತೋರಿಸಿದ್ದೀರಿ, ಗೌರವ ಕೊಟ್ಟಿದ್ದೀರಿ. Thank you so much. ನಮ್ಮ ನನ್ನ ಪ್ರೀತಿಯ ನನ್ನ ತಾಯಿ ಕೂಡ ಈ ಕಡೆಯವರೇ ಆಗಿರೋದ್ರಿಂದ ಒಂದು ವಿಶೇಷವಾದ ಅಂಟು ನನಗೆ ಈ ಕಡೆ ಇದ್ದೇ ಇರುತ್ತೆ. ಬಹಳ ಪ್ರೀತಿಯಿಂದ ಸಾಕಿದಂತೂ ಸತ್ಯ ಅವರಾದ್ರೆ ನನಗೆ ತುಳು ಹೇಳ್ಕೊಟ್ಟಿಲ್ಲ ರೀ, ಅದೊಂದು ಬರಲ್ಲ. ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಗುರು ಕಿರಣ್ ಅವ್ರು ಬರೀ ನನಗೆ ಬೈಗಳ ಮಾತ್ರ ಹೇಳ್ಕೊಡ್ತಾರೆ, ಒಳ್ಳೇದು ಯಾವುದು ಹೇಳ್ಕೊಟ್ಟಿಲ್ಲ. ಇವತ್ತಿಗೆ ಅಲ್ಲಿ ಎದುರುಗಡೆ ಕೂತಿರುವಂತ ನಮ್ಮ ಗಣ್ಯರಿಗೂ ನಮಸ್ತೆ ಹೇಳ್ತಾ, ಬಹಳ ಖುಷಿ ಅಂದ್ರೆ ನನಗೆ ಇವ್ರು ಸಿಕ್ಕಿದ್ ಇವತ್ತು. ಇವ್ರನ್ನ ನಾವು ಮರೆಯೋಕೆ ಆಗಲ್ಲ. You saw the craze for R C B here. This has been there for eighteen years, even with or without the trophy. All right, so this is a never-ending one thing. ಇವ್ರಿಗೆ ಇಂಗ್ಲಿಷ್ನಲ್ಲಿ ಹೇಳ್ಬಿಡ್ತೀನಿ. One thing I want you to know about Karnataka. Okay? Whether you deliver or not, once we accept you, we will always love you. That's one thing. ಇಲ್ಲಿ ಮಿಥುನ್ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಅವ್ರು ಹೇಳಿದ ಹಾಗೆ ಒಂದಂತೂ ಸತ್ಯ, ಅವರು ಏನ್ ವೇದಿಕೆಯಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಅದು ಮಾತ್ರ ದೊಡ್ಡದಲ್ಲ. ಪ್ರತಿ ಸತಿ ಅವ್ರು ವೇದಿಕೆ ಹಾಕಿದಾಗಲೂ ತಾವೆಲ್ಲ ಈ ರೀತಿ ಬಂದು ಸಪೋರ್ಟ್ ಮಾಡ್ತಿರಲ್ಲ, ಅದಕ್ಕೆ ಖುಷಿ ಆಗುತ್ತೆ. ಊರಿನ ಸಂಸ್ಕೃತಿ ಎತ್ತಿ ಹಿಡಿಯೋಕೆ ಒಬ್ಬರ ಕೈಯಲ್ಲಿ ಮಾತ್ರ ಸಾಧ್ಯ ಅಲ್ಲ, ಅದು ಅವ್ರು ಮಾಡಿದ್ದಾರೆ. ನಿಮ್ಮೆಲ್ಲರ ಸಪೋರ್ಟ್ ಅವರಿಗಿದೆ. Thank you ಅಂತ ಹೇಳ್ತಾ ಕರೆದಿದ್ದಕ್ಕೆ thank you Mithun. It's an honour always to be here. ಚೆನ್ನಾಗಿರಿ, ನಗ್ನಗ್ತಾ ಇರಿ. Thank you.